ಸ್ನೇಹಿತರೆ, ಡಿಜಿಟಲ್ ಕುಟುಂಬಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತರಲ್ಲಿ ಎಂಥ ಮಹಾಮಾರಿ ಬಂದು ಒಕ್ಕರಿಸಿತ್ತು ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಸಾಕಷ್ಟು ಸಾವು ನೋವುಗಳು ಆ ವರ್ಷ ಕಂಡಿದ್ದು, ಇಡೀ ದೇಶ ತತ್ತರಿಸಿ ಹೋಗಿತ್ತು ಅಂದರೆ ಅದು ಕೋವಿಡ್. ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಂತಹ ಕೋವಿಡ್ ಎಂಥ ಮಹಾಮಾರಿ, ಎಷ್ಟು ಜನ ಅದಕ್ಕೆ ಬಲಿಯಾದರು ಅನ್ನೋದು ನಿಮಗೆ ಈಗಾಗಲೇ ಗೊತ್ತಿರುವಂಥ ವಿಚಾರ. ಸೊ ಹಳೇದ್ರ ಬಗ್ಗೆ ನಾನು ಮಾತನಾಡೋದಿಲ್ಲ. ಈಗ ಮತ್ತೆ ಅಂಥದ್ದೇ ಒಂದು ವಿಚಾರ ಚೀನಾದಲ್ಲಿ ಬರ್ತಿದೆ ಅನ್ನುವಂಥದ್ದು ಒಬ್ಬರು ಒಬ್ಬ ವ್ಯಕ್ತಿ ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಆದರೆ ಕ್ಲಿಯರಾಗಿ ಹೇಳ್ತಿದ್ದೀನಿ, ಆದರೆ ಇದು ನಿಜವ ಸುಳ್ಳ ಅನ್ನೋದು ಖಚಿತಪಡಿಸಬೇಕಾಗಿದೆ. ಸದ್ಯ ಇದ್ರ ಬಗ್ಗೆ ಯಾರೂ ಕೂಡ ಸ್ಪಷ್ಟನೆ ಕೊಟ್ಟಿಲ್ಲ. ಸದ್ಯ ಬನ್ನಿ, ಏನು ನಡೀತಿದೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ವಿಶ್ವವನ್ನ ಕಾಡಿದ್ದ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕದ ಆ ಒಂದು ರೋಗ ಎಷ್ಟು ಮಟ್ಟಿಗೆ ಜೀ ಜೀವಗಳ ಜೊತೆ ಆಟ ಆಡ್ತು ಅಂದರೆ, ಸೊ ಅದರಿಂದ ಹೊರಬಂದು ದೇಶಗಳು ಸಹಜ ಸ್ಥಿತಿಯಲ್ಲಿ ಮರಳುತ್ತಿರುವ ಹೊತ್ತಲೇ ಚೀನಾದಲ್ಲಿ ಮತ್ತೊಂದು ಸಾಂಕ್ರಾಮಿಕ ಹರಡುತ್ತಿರುವ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಈಗ ಜೋರು ಚರ್ಚೆ ನಡೀತಾ ಇದೆ. ಹೌದು, ಇದಕ್ಕೆ ಪುಷ್ಟಿ ನೀಡುವಂತೆ ಚೀನಾದಲ್ಲಿ ಆಸ್ಪತ್ರೆಗಳು ರೋಗಿಗಳಿಂದ ತುಂಬು ತುಳುಕುತ್ತಿದೆಯಂತೆ. ಇನ್ನು ಈ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದೆ. ಟ್ವಿಟರ್ನಲ್ಲಿ ವ್ಯಕ್ತಿಯೊಬ್ಬ ಈ ವಿಡಿಯೋ ಪೋಸ್ಟ್ ಮಾಡಿ, ಚೀನಾದಲ್ಲಿ ಹೊಸ ಸಾಂಕ್ರಾಮಿಕದಿಂದ ಆಸ್ಪತ್ರೆಗಳು, ಶವಗಾರಗಳು ತುಂಬಿ ತುಳುಕುತ್ತಿದ್ದು, ದೇಶದಲ್ಲಿ ಆರೋಗ್ಯ ತುರ್ತು ಪರಿಸ್ಥಿತಿ ಘೋಷಿಸಲಾಗಿದೆ ಎಂದು ಹೇಳಿದ್ದಾರೆ. ವಿಷಮ ಶೀತ, ಜ್ವರ, ಕೋವಿಡ್ ಸೇರಿ ಹಲವು ವೈರಸ್ಗಳು ವೇಗವಾಗಿ ಹಬ್ಬುತ್ತಿವೆ ಎಂದು ಬರೆದುಕೊಂಡಿದ್ದಾರಂತೆ. ಆದರೆ ಈ ಅಂಶಗಳಿಗೆ ಯಾವುದೇ ಆಧಾರ ಸಿಕ್ಕಿಲ್ಲ. ವಿಶ್ವ ಆರೋಗ್ಯ ಸಂಸ್ಥೆಯಾಗಲಿ ಚೀನಾ ಆಡಳಿತವಾಗಲಿ ಈ ಬಗ್ಗೆ ಯಾವುದೇ ಅಧಿಕೃತ ಘಟನೆ ಪ್ರಕಟಣೆಯನ್ನು ನೀಡಿಲ್ಲ. ಸೊ ಇನ್ನೊಂದೆಡೆ ಕೊರೋನಾ ವೈರಸ್ನ ಮೂಲದ ಈ ಬಗ್ಗೆ ಅಧ್ಯಯನ ನಡೆಸಲು ಕಳೆದ ಐದು ವರ್ಷಗಳ ದತ್ತಾಂಶ ನೀಡುವಂತೆ ಚೀನಾಕ್ಕೆ ವಿಶ್ವ ಆರೋಗ್ಯ ಸಂಸ್ಥೆ ಕೇಳಿತಂತೆ. ಬಟ್ ನಾನು ಹೇಳೋದೇನೆಂದರೆ, ಇನ್ನು ಮುಂದೆ ಈ ಒಂದು ಘಟನೆ ಏನು ನಡೀತು, ಒಂದು ಕೋವಿಡ್ ನೈನ್ಟೀನ್ ಒಂದು ವಿಚಾರ, ಇದು ಮತ್ತೆ ಬರದೇ ಇರಲಪ್ಪ ಅಂತ ಬೇಡ್ಕೊಳ್ತೀನಿ. ಯಾಕೆಂದರೆ ಆ ಒಂದು ಸಂದರ್ಭದಲ್ಲಿ ಅದೆಷ್ಟೋ ಜೀವಗಳು ಹೋಯಿತು, ಅದೆಷ್ಟೋ ಲೆಕ್ಕವಿಲ್ಲದಷ್ಟು ಸಾವುಗಳಾಯಿತು. ಸೊ ಸಾಕಷ್ಟು ಜನ ಬಳಲ್ತಿದ್ದಾರೆ. ಇನ್ನು ಕೋವಿಡ್ ಬಂದು ಹೋದ್ಮೇಲಂತೂ ಸಾಕಷ್ಟರ ಜೀವನ ಒಂದು ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಇದೀಗ ನಾವು ಒಳ್ಳೆಯ ಫುಡ್ ತಿಂದರೂ ಕೂಡ ಆ ಒಂದು ಎನರ್ಜಿ ಸಿಗ್ತಾ ಇಲ್ಲ ಅಂತ ಹೇಳ್ಬಹುದು. ಸೊ ಸ್ನೇಹಿತರೆ, ಇದಾಗಿತ್ತು ವಿಡಿಯೋ. ಸದ್ಯ ಇದು ಸುಳ್ಳು ಆಗಿರ್ಬೋದು ಅಥವಾ ವದಂತಿ ಆಗಿರ್ಬೋದು, ಆದರೆ ಇದು ನಿಜ ಅಂತೂ ಆಗೋದು ಬೇಡ ಅಂತ ನನ್ನ ಅನಿಸಿಕೆ. ಸೊ ನಿಮಗೂ ಈ ಥರ ವದಂತಿಗಳು ಕೇಳಿ ಬಂದಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಏನಾಯಿತು ಅಂತ.